ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 25ನೇ ಕಾರ್ಯಕ್ರಮದಲ್ಲಿ ಬಸವಣ್ಣನವರು ಪ್ರತಿಪಾದಿಸಿದ ಇಷ್ಟಲಿಂಗ ಪರಂಪರೆಯ ಕುರಿತು ವಾಚನ ಮಾಡುತ್ತಾರೆ ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿ, ಹಿರಿಯ ಸಾಹಿತಿಗಳು, ರಾಮದುರ್ಗ.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ. ಗಂಗೆ ಯಮುನೆಗಳ ಸಂಗಮದೊಳು ಮಿಂದು ಶೃಂಗಾರದು ಪರಿಯ ರಂಗಮಂಟಪದೊಳು. ಗಂಗೆ ಯಮುನೆಗಳ ಸಂಗಮದೊಳು ಮಿಂದು ಶೃಂಗಾರದು ಪರಿಯ ರಂಗಮಂಟಪದೊಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣಲಿಂಗ ಪೂಜೆಯ ಮಾಡಿರೋ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆಯತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸ್ವಾಯತದಲ್ಲಿ ಪೂರ್ವಾಚಾರ್ಯ ಕಂಡೆ, ಸನ್ನಿಹಿತದಲ್ಲಿ ಪೂರ್ವಾಚಾರ್ಯ ಕಂಡೆ, ನಮ್ಮ ಗುಹೇಶ್ವರ ಲಿಂಗದಲ್ಲಿ ಪೂರ್ವಾಚಾರಿ ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂದು ಲೋಕಪೂಜ್ಯ ಜಗಜ್ಯೋತಿ ಅಪ್ಪ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಬಸವಣ್ಣನವರ ಪ್ರತಿಪಾದಿಸಿದ ಇಷ್ಟಲಿಂಗ ಪರಂಪರೆಯ ಲಿಂಗಾಯತ ಧರ್ಮ, ಸಮಾಜ, ಸಂಸ್ಕೃತಿಯ ಒಳಗೊಂಡಿರುವಂತಹ ತತ್ವ ಸಿದ್ಧಾಂತ ದರ್ಶನಗಳ ಕುರಿತು ಇಲ್ಲಿ ನಾವು ಚಿಂತನೆ ಮಾಡಬೇಕಾಗಿದೆ. ಲಿಂಗಾಯತ ಧರ್ಮದ ಮೂಲ ತತ್ವಗಳು ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಎಂಬ ಮೂರು ವಿಭಾಗಗಳ ಮೂಲಕ ಪ್ರತಿಪಾದಿತ ಆಗ್ತಾ ಇದ್ದಾವೆ. ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಮೂರು ಶರೀರಗಳು ಇರುವಂತೆ ಪ್ರತಿಯೊಂದು ಧರ್ಮಕ್ಕೂ ಕೂಡ ಮೂರು ತತ್ವಗಳ ಅವಿನಾಭಾವ ಸಂಬಂಧ ಇದೆ. ಶಬ್ದಗಳು ಭಿನ್ನ ಭಿನ್ನವಾಗಿದ್ರೂ ಕೂಡ ಮೂಲ ಆಶಯ ಅದು ಒಂದೇ ಆಗ್ಯದ. ತನು ಮನ ಭಾವ ಇರುವಂತೆ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳೂ ಕೂಡ ಅವಿನಾಭಾವವಾಗಿ ಒಂದರಲ್ಲಿ ಒಂದು ಹಾಸು ಹೊಕ್ಕಾಗಿ ಇದ್ದಾವೆ. ಲಿಂಗಾಯತ ಅನ್ನೋದು ಶಬ್ದದಲ್ಲಿ ಲಿಂಗ ಇಷ್ಟಲಿಂಗ ತತ್ವದ ಒಂದು ಪರಿಕಲ್ಪನೆ ಅದ. ಇಷ್ಟಲಿಂಗ ಅಂತನ್ನೋದು ಕೇವಲ ಒಂದು ಚಿಕ್ಕ ಗಾತ್ರದ ರೂಪ ಅಂತಲ್ಲ, ಅದು ಅರಿವನ್ನು ಅಂಗವಿಸಿಕೊಂಡು ಬಂದಿರುವಂತಹ ಭಕ್ತನ ಅಂತರಂಗದಲ್ಲಿ ಇರುವ ಒಂದು ಚಿತ್ತ ಚೈತನ್ಯದ ಕುರುಹು ಆಗಿ ಬಂದದ. ಅದಕ್ಕೆ ಶರಣರು ದೇಹದೊಳಗ ನಿರಾಕಾರವಾಗಿ 8 ತತ್ವಗಳು ಇರುವಂತೆ ಕ್ರಿಯಾರೂಪವಾಗಿ ಭಕ್ತ 8 ತತ್ವಗಳನ್ನು ಆಚರಿಸಬೇಕಾಗ್ತದ. ಅಂತರಂಗದಲ್ಲಿ ಜ್ಞಾನ ಸ್ವರೂಪದಲ್ಲಿ 8 ತತ್ವಗಳಿದ್ದಾವೆ. ಅವೇ 8 ತತ್ವಗಳು ಬಹಿರಂಗದೊಳಗ ಕ್ರಿಯಾರೂಪದಲ್ಲಿ ಕಾಣಿಸಿಕೊಳ್ತವೆ. ಅಂತರಂಗದಲ್ಲಿ ಅರಿವು ಇದ್ದರೆ ಬಹಿರಂಗದಲ್ಲಿ ಗುರುತತ್ವವಾಗಿ ಹೊರಹೊಮ್ಮತದ. ಅಂತರಂಗದಲ್ಲಿ ಚಿಲ್ಲಿಂಗ ಸ್ವರೂಪ ಇದ್ದರೆ ಬಹಿರಂಗದಲ್ಲಿ ಅದು ಲಿಂಗತತ್ವವಾಗಿ ಕಾಣಿಸಿಕೊಳ್ತದೆ. ಅಂತರಂಗದಲ್ಲಿ ಚಿಜ್ಜಂಗಮ ತತ್ವ ಇದ್ದರೆ ಬಹಿರಂಗದೊಳಗ ಜಂಗಮ ತತ್ವವಾಗಿ ಕಾಣಿಸಿಕೊಳ್ತದೆ ವ್ಯಕ್ತಿಯಾಗಿ. ಅಂತರಂಗದಲ್ಲಿ ಛಿದ್ರಸ ಇದ್ದರೆ ಬಹಿರಂಗದಲ್ಲಿ ಪಾದೋದಕವಾಗಿ ಹೊರಹೊಮ್ಮುತ್ತದೆ. ಅಂತರಂಗದಲ್ಲಿ ಚಿತ್ ಪ್ರಸಾದವಿದ್ದರೆ ಬಹಿರಂಗದಲ್ಲಿ ಪ್ರಸಾದವಾಗಿ ಕಾಣಿಸಿಕೊಳ್ತದೆ. ಅಂತರಂಗದಲ್ಲಿ ಚಿದ್ ಬೆಳಕಿನ ರೂಪದಲ್ಲಿ ವಿಭೂತಿ ಇದ್ದರೆ ಬಹಿರಂಗದೊಳಗ ವಿಭೂತಿಯಾಗಿ ಕಾಣಿಸಿಕೊಳ್ತದೆ. ಅಂತರಂಗದಲ್ಲಿ ಚಿದ್ ರುದ್ರಾಕ್ಷಿ ಇದ್ದರೆ ಬಹಿರಂಗದೊಳಗ ರುದ್ರಾಕ್ಷಿಯಾಗಿ ಅಂಗದ ಮೇಲೆ ಇರ್ತದೆ. ಅಂತರಂಗದೊಳಗ ಚಿನ್ನ ಮಂತ್ರವಿದ್ದರೆ ಬಹಿರಂಗದೊಳಗ ಮಂತ್ರ ಅಕ್ಷರವ ರೂಪದೊಳಗೆ ಕಾಣಿಸಿಕೊಳ್ತದೆ. 8 ತತ್ವಗಳು 8 ತನುಗಳಲ್ಲಿ ನಿರಾಕಾರವಾಗಿ ಇದ್ದದ್ದು ಬಹಿರಂಗದೊಳಗ ಭಕ್ತನ ಅಂಗದ ಮೇಲೆ ಅವು 8 ಕ್ರಿಯಾತತ್ವಗಳಾಗಿ ವ್ಯಕ್ತ ಆಗ್ತವೆ. ಅಂತರಂಗದಲ್ಲಿ ಅವ್ಯಕ್ತವಾಗಿದ್ದು ಬಹಿರಂಗದೊಳಗ ವ್ಯಕ್ತ ಆಗ್ತವೆ. ಇವಕ್ಕ 8 ತತ್ವಗಳು ಅಂತೀವಿ. ಆ ತತ್ವಗಳಿಗೆ ಅಷ್ಟಾವರಣ ಅಂತ ಶರಣರು ಕರೆದಾರೆ. ಅಷ್ಟಾವರಣ ತತ್ವಗಳು ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಈ 8 ತತ್ವಗಳು ಇವು ಅಂತರಂಗದೊಳಗ ಜ್ಞಾನಮಯವಾಗಿ ಬಹಿರಂಗದೊಳಗ ಕ್ರಿಯಾರೂಪದಲ್ಲಿ ಇರೋದ್ರಿಂದ 8 ತತ್ವಗಳು ಭಕ್ತನ ಅಂಗವಾಗಿರಬೇಕು. ಅದಕ್ಕೆ ಅಷ್ಟಾವರಣವೇ ಅಂಗವಾಗಿ ಅಂತ ಶರಣರು ಹೇಳ್ತಾರೆ. ಇನ್ನು ಎರಡನೇದು, ತತ್ವಗಳು ಹಾಗ ಇದ್ರ ಅವು ಆಚರಣೆಗೆ ಬರಬೇಕಲ್ಲ. ಮೌಲ್ಯಗಳದವು ಈ ವಿಶ್ವದೊಳಗ, ಈ ಜಗತ್ತಿನೊಳಗ. ಆದ್ರೆ ಅವು ಆಚರಣೆಗೆ ಬಂದಾಗ ಮಾತ್ರ ಅರ್ಥ ಪಡ್ಕೊಳ್ತವೆ. ಅದಕ್ಕೆ ಇಲ್ಲಿ ಶರಣರು ಪಂಚ ಆಚಾರಗಳು ಅಂತ ಹೇಳಿ 5 ಆಚರಣೆಗಳನ್ನು ಆಚರಣೆಗೆ ತರುವ ದೃಷ್ಟಿಯಿಂದ ಹೇಳ್ತಾರೆ. 5 ಆಚಾರಗಳು, ಪಂಚ ಆಚಾರಗಳು: ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ. ಈ 5 ಆಚಾರಗಳೇನಿದಾವ ಚನ್ನಬಸವಣ್ಣನವರು ತುಂಬ ಸುಂದರವಾಗಿ ಒಂದು ವಚನದೊಳಗೆ ಹೇಳಿಬಿಡ್ತಾರೆ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಎಂಬ ಪಂಚ ಆಚಾರದ ಆಚರಣೆ ಎಂತೆಂದಡೆ ಒಂದೊಂದಾಗಿ ಹೇಳ್ತಾರೆ. ಲಿಂಗವನಲ್ಲದೆ ಅನ್ಯವನು ಅರಿಯದಿಹುದೇ ಲಿಂಗಾಚಾರ ಅಂದ್ರು ಯಾಕೆ? ಲಿಂಗ ಅನ್ನೋದು ಇಡೀ ವಿಶ್ವವನ್ನೇ ತನ್ನಲ್ಲಿ ಗರ್ಭೀಕರಿಸಿಕೊಂಡು ಬಂದಿರುವ ಪರಮ ಚೈತನ್ಯದ ಕುರುಹು. ಆ ಇಡೀ ವಿಶ್ವದ ಅಂತರಂಗದೊಳಗ ಭಕ್ತಾಂಗನೂ ಇರೋದರಿಂದ ಭಕ್ತನ ಅಂತರಂಗದೊಳಗ ಇರುವ ಚಿಲ್ಲಿಂಗ ತತ್ವ, ಮಹಾಲಿಂಗ ತತ್ವದ ಚಿದಂಶ ಭಕ್ತನ ದೇಹದೊಳಗ ಚಿಲ್ಲಿಂಗ ತತ್ವ ರೂಪದಲ್ಲಿ ಅದ. ಚಿಲ್ಲಿಂಗ ತತ್ವವನ್ನು ಒಳಗಿಂಬಿಟ್ಟು ಅದರ ಮೇಲೆ ಮಹಾಲಿಂಗ ತತ್ವದ ಸ್ವರೂಪವನ್ನು ರೂಪಿಸಿ ಅವಿನಾಭಾವ ಸಂಬಂಧವಾಗಿ ಕರಸ್ಥಲಕ್ಕೆ ಸದ್ಗುರು ಕರುಣಿಸುವುದು ಇಷ್ಟಲಿಂಗವನ್ನು. ಈ ಇಷ್ಟಲಿಂಗ ಒಂದನ್ನ ಶ್ರದ್ಧೆಯಿಂದ ಪೂಜಾ ಮಾಡಿಕೊಂಡ್ರೆ ಇಡೀ ವಿಶ್ವವನ್ನೇ ಪೂಜಿಸಿದಂತೆ ಆಗ್ತದ. ಕರಿಯು ಕನ್ನಡಿಯೊಳಗೆ ಅಡಗಿದಂತೆ ಇಷ್ಟಲಿಂಗ ಇಡೀ ವಿಶ್ವವನ್ನೇ ತನ್ನೊಳಗ ಅಡಗಿಸಿಕೊಂಡು ಬಂದಿರುವ ಪರಮ ಚೈತನ್ಯವಾದುದರಿಂದ ಇಷ್ಟಲಿಂಗ ಪೂಜಕರು ವಿಶ್ವ ಚೈತನ್ಯದ ಪೂಜಕರು, ತನ್ಮೂಲಕ ವಿಶ್ವವನ್ನೇ ಪೂಜಿಸಿದಂತೆ ಆಗ್ತದ. ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ದೈವಗಳನ್ನು ಕಲ್ಪಿಸಿಕೊಂಡು ಪೂಜೆ ಮಾಡುವುದರಿಂದ ಸಮಯ, ಹಣ ಇದೆಲ್ಲವೂ ಕೂಡ ಬಹಳಷ್ಟು ವೇಸ್ಟಾಗಿ ಹೋಗ್ತದ. ಅದಕ್ಕೆ ಶರಣರು ಇಡೀ ವಿಶ್ವವನ್ನೇ ಲಿಂಗ ರೂಪದೊಳಗೆ ಪೂಜೆ ಮಾಡ್ರಪ್ಪ. ಗುರು ಕರುಣಿಸಿದ ಲಿಂಗದೊಳಗ ಸರ್ವತೀರ್ಥ ಕ್ಷೇತ್ರಗಳು ಇಪ್ಪವೆಂದು ಭಾವಿಸಿ ಇಲ್ಲಿಯೇ ಪೂಜಿಸಿ ಮುಕ್ತರಪ್ಪುದಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾರೆ. ಆ ದೃಷ್ಟಿಯಿಂದ ಇಷ್ಟಲಿಂಗ ನಿಷ್ಠೆಯಿಂದ ಒಂದನ್ನು ಪೂಜೆ ಮಾಡಿಕೊಂಡ್ರೆ ಇಡೀ ವಿಶ್ವ ಚೈತನ್ಯದ ಪೂಜೆಯಾಗಿ ಹೋಗ್ತದ. ಅದಕ್ಕೆ ಲಿಂಗವನಲ್ಲದೆ ಅನ್ಯವನು ಅರಿಯದಿಹುದೇ ಲಿಂಗಾಚಾರ ಅಂದರು. ಇನ್ನು ಎರಡನೇದು ಸದಾಚಾರ ಅಂದ್ರೆ ಸತ್ಯ ಶುದ್ಧ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ದಾಸೋಹಂ ಭಾವದಿಂದ ನೀಡಿ ಸತ್ಯ ಶುದ್ಧವಾಗಿರುವುದೇ ಸದಾಚಾರ. ಭಕ್ತನ ಸದಾಚಾರ ಅಂತಂದ್ರೆ ಕಾಯಕ ಮತ್ತು ದಾಸೋಹ. ಕಾಯಕದಿಂದ ಗಳಿಸಬೇಕು, ದಾಸೋಹಂ ಭಾವದಿಂದ ಬಳಸಬೇಕು. ಗಳಿಕೆ ಬಳಕೆಯಾದಾಗ ಅದು ಸಾರ್ಥಕವಾಗ್ತದೆ, ಅದು ಸದಾಚಾರ. ಇನ್ನು ಶಿವಭಕ್ತರಲ್ಲಿ ಕುಲ, ಗೋತ್ರ, ಜಾತಿ, ವರ್ಣ, ಆಶ್ರಮ ಈ ಭೇದವೆಣಿಸದೆ ಅವರೊಂದಿಗೆ ಕೊಡುವುದು ಕೊಳ್ಳುವುದು ಮಾಡಿದ್ರೆ ಅದು ಶಿವಾಚಾರ. ಶಿವಭಕ್ತರಲ್ಲಿ ಮೇಲು ಕೀಳು ಜಾತಿ ಭೇದ ಎಣಿಸಬಾರದು, ಎಲ್ಲರೂ ಒಂದು ಅನ್ನುವ ಭಾವದಲ್ಲಿ ಆಚರಣೆ ಮಾಡೋದು ಶಿವಾಚಾರ. ಇನ್ನು ಈ ಶಿವಾಚಾರದ ನಿಂದೆ ಎಲ್ಲಾದರೂ ಆಗ್ತಿತ್ತು ಅಂದ್ರೆ ಅದನ್ನ ತಾತ್ವಿಕ ತಳಹದಿಯ ಮೇಲೆ, ಸತ್ಯನಿಷ್ಠೆಯ ತಳಹದಿಯ ಮೇಲೆ ಪ್ರತಿಭಟಿಸುವುದೇನದ ಅದು ಗಣಾಚಾರ. ಇನ್ನು ಶಿವಶರಣರೇ ಹಿರಿಯರಾಗಿ ತಾನೇ ಕಿರಿಯನಾಗಿ ಭಕ್ತಿಯಿಂದ ಆಚರಿಸುವುದು ಭೃತ್ಯಾಚಾರ. ಇಂತಿ ಪಂಚ ಆಚಾರವುಳ್ಳ ಪರಮ ಸದ್ಭಕ್ತರ ಒಕ್ಕುದ ನಿಕ್ಕಿ ಸಲಹಯ್ಯ ಕೂಡಲ ಚನ್ನ ಸಂಗಮ ದೇವ ಅಂತ ಚನ್ನಬಸವಣ್ಣವರು ಹೇಳ್ಕೊಳ್ತಾರೆ. ಇಲ್ಲಿ 5 ಆಚಾರಗಳು ಏನದವ ಇವು ಪ್ರಾಣಸ್ವರೂಪ. ಪ್ರಾಣ ಇಲ್ಲದೆ ಇದ್ರೆ ದೇಹಕ್ಕೆ ಯಾವುದೂ ಬೆಲೆ ಹೇಗೆ ಇಲ್ಲವೋ ಹಾಗೆ ಪಂಚ ಆಚಾರಗಳು ಆಚರಣೆಯಲ್ಲಿ ಇಲ್ಲದೆ ಇದ್ರೆ ಅಷ್ಟಾವರಣ ಅನ್ನುವ ತತ್ವಗಳಿಗೆ ಅರ್ಥವೇ ಇಲ್ಲ. ಅಷ್ಟಾವರಣ ತತ್ವಗಳಿಗೆ ಅರ್ಥ ಬರಬೇಕಾದ್ರೆ, ಆ ತತ್ವಗಳು ನಮ್ಮ ಅಂಗವಾಗಬೇಕಾದ್ರೆ ಪ್ರಾಣಸ್ವರೂಪವಾಗಿರುವ 5 ಆಚಾರಗಳನ್ನು ನಾವು ಆಚರಿಸಲೇಬೇಕು. ಇದು ಪಂಚ ಆಚಾರಗಳ ಆಚರಣೆ. ಇನ್ನು ಮೂರನೇದು ಅಂತಂದ್ರೆ ಷಟ್ಸ್ಥಲ. ಷಟ್ಸ್ಥಲ ಅನ್ನೋದು ಅಂತರಂಗದೊಳಗಿನ ವಿಕಾಸ, ಭಕ್ತಿಯ ವಿಕಾಸ. ಭಕ್ತನ ಅಂತರಂಗದಲ್ಲಿ ಲಿಂಗತತ್ವದ ಬಗ್ಗೆ ಶ್ರದ್ಧಾಭಕ್ತಿ ಇರ್ತದ. ಆ ಶ್ರದ್ಧಾಭಕ್ತಿ ಅಷ್ಟಕ್ಕನ ಉಳಿಬಾರ್ದು, ಶ್ರದ್ಧಾಭಕ್ತಿಯೂ ಕೂಡ ವಿಕಾಸ ಆಕೋಂತ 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 ಮುಂದುವರಿಬೇಕು. ಶ್ರದ್ಧಾಭಕ್ತಿ ಇದ್ದಾಗ ಆತ ಭಕ್ತ ಅಂತ ಅನಿಸ್ಕೊಂತಾನ. ಆ ಶ್ರದ್ಧೆಯೇ ವಿಕಾಸವಾಗಿ ನಿಷ್ಠಾಭಕ್ತಿಯಾದಾಗ ಆ ಭಕ್ತನೇ ಮಹೇಶ್ವರ ಸ್ಥಲಿ ಅನಿಸ್ಕೊಳ್ತಾನ. ಆ ನಿಷ್ಠಾಭಕ್ತಿ ಅವಧಾನ ಭಕ್ತಿಯಾದಾಗ ಆ ಮಹೇಶ್ವರನೇ ಪ್ರಸಾದಿ ಅಂತ ಅನಿಸ್ಕೊಳ್ತಾನೆ. ಆ ಅವಧಾನ ಭಕ್ತಿಯೇ ಅನುಭವ ಭಕ್ತಿಯಾದಾಗ ಆ ಪ್ರಸಾದಿಯೇ ಪ್ರಾಣಲಿಂಗಿ ಅನಿಸಿಕೊಳ್ತಾನೆ. ಆ ಅನುಭವ ಭಕ್ತಿಯೇ ಆನಂದವಾಗಿ ಮಾರ್ಪಟ್ಟಾಗ ಆ ಪ್ರಾಣಲಿಂಗಿಯೇ ಶರಣನಾಗ್ತಾನೆ. ಆ ಆನಂದ ಭಕ್ತಿಯೇ ಸಮರಸ ಭಕ್ತಿಯಾಗಿ ಮಾರ್ಪಾಟಾದಾಗ ಆ ಶರಣನೇ ಐಕ್ಯಸ್ಥಲಿ ಅನಿಸಿಕೊಳ್ತಾನೆ. ಆರು ಸ್ಥಳಗಳು: ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಈ ಆರು ಸ್ಥಳಗಳು ಬೇರೆ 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 ಅಂತ ಅಲ್ಲ. ಇವು ಆರೂ ಸ್ಥಳಗಳು ಅಂತರಂಗದೊಳಗಿನ ವಿಕಾಸದ ಅವಸ್ಥೆಗಳು ಮಾತ್ರ. ಈ ಆರು ಸ್ಥಳದ ಅನುಭವವನ್ನು ಪ್ರತಿಯೊಬ್ಬ ಭಕ್ತರೂ ಕೂಡ ಅಂತರಂಗದೊಳಗ ಅದನ್ನು ಅನುಭವಿಸಿ ಆನಂದ ಪಡ್ತಾರ. ಅದಕ್ಕಾಗಿ ಬಸವಣ್ಣನವರು ಬಹಳ ಸುಂದರವಾಗಿ ಒಂದು ವಚನದಾಗ ಹೇಳ್ತಾರ, ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖ ಅರಿಯದನ್ನಕ್ಕಾರ. ಲಿಂಗವ ಪೂಜಿಸಿ ಫಲವೇನಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿ ನದಿಯೊಳಗೆ ನದಿ ಬೆರೆಸಿದಂತಾಗದನ್ನಕ್ಕರ. ಇಲ್ಲಿ ಭಕ್ತನ ಸಾರ್ಥಕತೆ ಇರೋದು ಅಂದ್ರೆ ಅಂಗ ಲಿಂಗ ಸಮರಸವಾಗೋದು, ನದಿಯೊಳಗ ನದಿ ಬೆರ್ತು ಬಿಡೋದು, ಅಲ್ಲಿ ಅವಿನಾಭಾವ ಸಮರಸತೆ ಉಂಟಾಗೋದ್ರಿಂದ ಲಿಂಗಾಂಗ ಯೋಗ ಅಂತ ಅನಿಸ್ಕೊಳ್ತದ. ಒಟ್ಟಿನಲ್ಲಿ ಅಷ್ಟಾವರಣವೇ ಅಂಗವಾಗಬೇಕು, ಪಂಚಾಚಾರವೇ ಪ್ರಾಣವಾಗಬೇಕು, ಷಟ್ಸ್ಥಲವೇ ಆತ್ಮವಾಗಬೇಕು. ಈ ರೀತಿಯಾಗಿ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು ಇವು ಬೇರೆ ಬೇರೆ ಅಲ್ಲ, ಇವು ಅವಿನಾಭಾವವಾಗಿ ಆಂತರಿಕ ಸಂಬಂಧ ಉಂಟಾಗಿರೋದ್ರಿಂದ ಈ ತತ್ವಗಳ ಸಂಯೋಜನೆ ಇದುವೇ ವಾಸ್ತವಿಕವಾಗಿ ತ್ರಿವೇಣಿ ಸಂಗಮ. ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳ ಅವಿನಾಭಾವ ಸಂಗಮ, ಅದು ಬಿಚ್ಚಿ ಬೇರೆಯಾಗದಂತೆ ಬೆರೆಸಿ ಸಮರಸವಾಗಿರುವ ತತ್ವ ಅದು ಬಸವಾದಿ ಶರಣರು ಕರುಣಿಸಿದ ಲಿಂಗಾಯತ ಧರ್ಮ, ದರ್ಶನ, ತತ್ವ, ಸಿದ್ಧಾಂತ ಅಂತ ಆಗಿದೆ.
ಇದುವರೆಗೆ ವಚನೋದಯ 25ನೇ ಕಾರ್ಯಕ್ರಮದಲ್ಲಿ ಬಸವಣ್ಣನವರು ಪ್ರತಿಪಾದಿಸಿದ ಇಷ್ಟಲಿಂಗ ಪರಂಪರೆ ಈ ಕುರಿತು ಇದುವರೆಗೆ ವಾಚನ ಮಾಡಿದವರು ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿ, ಹಿರಿಯ ಸಾಹಿತಿಗಳು, ರಾಮದುರ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ HM Mahesh, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.